ನಮಸ್ಕರಿಸುತ್ತಾ ಅಪ್ಪಯ್ಯ ಮುಕ್ತಿಯವರಿಗೂ ಹಾಗೂ ನಮ್ಮ ನೆಚ್ಚಿನ ನಾಯಕರಾದ ತಿಪ್ಪಣ್ಣಪ್ಪ ಕಮಕನೂರು ಅಣ್ಣಾಜಿಯವರಿಗೂ ಹಾಗೂ ಶೇಖ್ ಮಾಸ್ತರ್ ಅವರಿಗೂ ಹಾಗೂ ನಮ್ಮ ಶಾಮರಾವ್ ಕೋರಿಯವರಿಗೂ, ಬಾಬು ಹೊಟ್ಟಿಯವರಿಗೂ ಹಾಗೂ ವೇದಿಕೆಯಲ್ಲಿದ್ದಂಥ ಎಲ್ಲ ಹಿರಿಯರಿಗೂ ನಮಸ್ಕರಿಸುತ್ತಾ, ಸತತವಾಗಿ ಈ ಪ್ರಶಸ್ತಿ, ಈ ಸುವರ್ಣ ರಂಗಶ್ರೀ ಪ್ರಶಸ್ತಿ ನಾವು 3 ವರ್ಷದಿಂದ ನಡೆಸ್ತಾ ಇದ್ದೀವಿ. ಚಿನ್ನದ ಉಂಗುರು ಹಾಗೂ ಕಲಾವಿದರ ಕುಟುಂಬಕ್ಕೆ ಪಟ್ಟಿ ಕೂಡ ನಾವು ನೀಡ್ತಾ ಇದ್ದೀವಿ. ಕಲಬುರಗಿ ಜಿಲ್ಲೆಯ ಎಲ್ಲ ಕಲಾ ಪ್ರೇಕ್ಷಕರು, ಕಲಾ ಪೋಷಕರು ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ನಡೀತದೆ. ನಾನು ಎಲ್ಲರಲ್ಲಿ ಕಳಕಳಿ ಏನಂದರೆ, ಈ ಕಲಾವಿದರಿಗೆ ಏನು ನಾವೆಲ್ಲ ಕಾರ್ಯಕ್ರಮ ಮಾಡ್ತೀವಿ, ಶಂಕರ್ಜಿ ಹೇಳಿದರು, ನಾವು ಒಂದು ತಿಂಗಳು ಹಿಡಿದು ಸತತವಾಗಿ ದುಡಿತಾ ಇದ್ದೇವೆ ಅಂದು. ದುಡಿತಾ ಇರೋರು ಯಾರಂದ್ರೆ ಒಂದು ಮೂರ್ನಾಲ್ಕು ಜನ ಅಷ್ಟೇ. ಅವರಿಗೆ ಸಹಕಾರ ಕಲಬುರಗಿ ಜಿಲ್ಲೆಯವರು ನಾವೆಲ್ಲರೂ ಪೋಷಕರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಅವರಿಗೆ ಸಪೋರ್ಟ್ ಮಾಡಿದ್ದೇ ಇದ್ದರೆ ನಾವು ಈ ಕಲಬುರಗಿ ನಾಡಿನಲ್ಲಿ ಇಡೀ ಕರ್ನಾಟಕಕ್ಕೆ ಈ ಕಾರ್ಯಕ್ರಮ ಮಾದರಿ ಮಾಡ್ಬೋದು ಅಂತೇಳಿ ನಿಮ್ಮಲ್ಲಿ ಕಳಕಳಿಯ ವಿನಂತಿಯಿಂದ ಕೇಳ್ತೀನಿ. ಎಲ್ಲ ನಾವು ಈ ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಕಲಾವಿದರಿಗೆ ಸಪೋರ್ಟ್ ಆಗೋಂಗೆ ಮಾಡ್ತೀವಿ. ನೀವೆಲ್ಲರೂ ಸಹಕಾರ ಮಾಡಬೇಕು. ಓನ್ಲಿ ಬಂಧು ಪ್ರಿಂಟರ್ಸ್ ಅಣ್ಣವರು, ಶಾಮರಾವ್ ಕೋರಿಯವರು, ಕರಜ್ಗಿಯವರು, ಇವರು ಅಷ್ಟೇ ಮಾಡಿದ್ರೆ ಸಾಕಾಗಲ್ಲ. ಇನ್ನು ಎಲ್ಲ ಸಂಸ್ಥೆಯವರು, ನಮ್ಮ ಸಡಿಗೆ ಅಪ್ಪರಾವ್ ದೇವಿ ಮೂರ್ತಿಯವರು ಕೂಡ ನಾವು 30 ವರ್ಷದಿಂದ ಅವ್ರ ಬಂದು ನಾಟಕ ಮಾಡಿಸ್ತಾ ಇದ್ದೀವಿ. ಅವ್ರದ್ದು ಕೂಡ ಪೂಜ್ಯರ ಸಹಕಾರ ಭಾಳ ಇದೆ. ಶರಣ ಬಸವೇಶ್ವರ ಸಂಸ್ಥಾನದಿಂದ ನಾವು ಶರಣ ಬಸವೇಶ್ವರ ಮಹಾತ್ಮೆ ಅಂಥೇಳಿ 3 ವರ್ಷದಿಂದ ಈ ನಾಟಕವನ್ನು ಎಲ್ಲರಿಗೂ ಶರಣ ಬಸವೇಶ್ವರ, ನಾವು ದೇವಸ್ಥಾನಕ್ಕೆ ಹೋಗಿ ಶರಣಮಾಡ ಬರ್ತೀವಿ ಅಷ್ಟೇ. ಶರಣ ಬಸವೇಶ್ವರದ ಮಹಿಮೆ ಏನದ ಅಂತ ತಿಳ್ಕೊಳ್ಳಬೇಕು ಎಲ್ಲರೂ, ಈ ಕಲಬುರಗಿ ನಾಡಿನ ಜನರು ಎಲ್ಲರೂ ನೋಡ್ಬೇಕಂಥೇಳಿ ನಾವೊಂದು 40 ಜನರ ಒಂದು ಟೀಮು ಮಾಡಿ ಎಲ್ಲ ಕಲಾವಿದರ ಸಹಕಾರದೊಂದಿಗೆ ಆ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ವಿ. ಅದಕ್ಕೆ ಶರಣಬಸಪ್ಪ ಅಪ್ಪಾಜಿ ಅವರು, ಅವ್ವಾರವರು, ದೇಶ್ಮುಖ್ ಅವರು, ಎಲ್ಲ ಭಕ್ತಾದಿಗಳು ಕೂಡ ಸಹಕಾರ ಮಾಡ್ತಾ ಇದ್ದಾರೆ. ಹೀಗೆ ಹೆಚ್ಚಿನ ನಾಟಕಗಳನ್ನು ನೋಡಿ ನಮ್ಮ ಜನ ಒಳ್ಳೆಯದನ್ನು ತಗೊಂಡು, ಹೆಂಗೆ ಮಹಾತ್ಮ ಗಾಂಧಿಯವರು ಒಳ್ಳೆಯರಾದರು, ಹಾಗೆ ನಮ್ಮ ಕಲಾವಿದರು, ಕಲಾ ಪೋಷಕರು, ಕಲಾ ಪ್ರೇಕ್ಷಕರು ಕೂಡ ಒಳ್ಳೆಯದಾಗಬೇಕಂಥೇಳಿ ನನ್ನ ಕಳಕಳಿ ವಿನಂತಿ. ಇಲ್ಲಿ ಯಾವುದೇ ಕೆಟ್ಟದನ್ನು ನಾವು ನೋಡಿ ಮನೆಗೆ ತೊಗೊಂಡು ಹೋಗ್ಬಾರ್ದು, ಒಳ್ಳೆಯದನ್ನೇ ನಾವು ವಿಚಾರ ಮಾಡಬೇಕು. ಎಲ್ಲ ಕಲಾವಿದರನ್ನ ನಾವು ಸಹಕಾರ ಮಾಡಬೇಕು. ಮೊನ್ನೆ ನಾವು ಶೇಖ್ ಮಾಸ್ತರು ಕೂಡ ಇಲ್ಲೇ ಕಾರ್ಯಕ್ರಮ ಫಸ್ಟ್ ಟೈಮ್ ನಾವು ಮಾಡಿದ್ದೆವು. ಅವ್ರು 40 ವರ್ಷದ್ದು ಇಲ್ಲಿ ಎಷ್ಟು ಪ್ರದರ್ಶನ ಮಾಡಿದರು, ಎಲ್ಲ ವಿಶೇಷವಾಗಿ ತಿಳಿಸಿದರು.
ಅವರು ಕೂಡ ನಾವು 65 ಜನರಿಗೆ ನಾವು ಪ್ರಶಸ್ತಿ ನೀಡಿದ್ವಿ. ಇಲ್ಲಿಂದ ಕಲಬುರಗಿ ಜಿಲ್ಲೆಯವರಿಗೆ ವಿಶೇಷವಾಗಿ, ಕರ್ನಾಟಕದವರಿಗೆ ಎಲ್ಲರಿಗೂ ನೀಡೋರು, ಆದರೆ ಕಲಬುರಗಿಯವರಿಗೆ 40-45 ಜನರಿಗೆ ನಾವು ಕಲಾವಿದರಿಗೆ ಪ್ರಶಸ್ತಿ ನೀಡಿದ್ದೀವಿ. ಹೀಗೆ ಕಲಾವಿದರಿಗೆ ಪ್ರೋತ್ಸಾಹಿಸುವಂಥ ಕಾರ್ಯಕ್ರಮ ನಮ್ಮ ಶಂಕರ್ಜಿ ಹೂವಿನ ಹಿಕ್ಕೂರಿ ಹಾಗೂ ಮತ್ತು ಎಲ್ಲ ಅವರ ಬಳಗ ಸತತವಾಗಿ ಒಂದು ತಿಂಗಳಿಂದ ಕೆಲಸ ಮಾಡ್ತಾ.